ಫ್ರೂಟ್ ಜಾಮ್ ಅಂದರೆ ಮಕ್ಕಳುಗಳಿಗೆ ತುಂಬಾ ಇಷ್ಟ. ಬಟ್ ನಾವು ಆಚೆಗಡೆಯಿಂದ ಫ್ರೂಟ್ ಜಾಮ್ ತೊಗೊಂಡು ಬಂದು ಮಕ್ಕಳುಗಳಿಗೆ ಅದನ್ನ ಕೊಡಬೇಕಾದ್ರೆ ಎಲ್ಲ ಅಮ್ಮಂದಿರಿಗೂ ಒಂದೇ ಚಿಂತೆ, ಇದು ಹೆಲ್ದಿಯಾಗಿರುತ್ತಾ ಅಥವಾ ಇದರಲ್ಲಿ ಫ್ರೆಶ್ ಫ್ರೂಟ್ಸ್ನ ಬಳಸಿರ್ತಾರಾ ಇಲ್ವಾ ಅಂತ. ಸೊ ಇವಾಗ ಅದು ಯಾವುದೇ ಗಿಲ್ಟ್ ಫೀಲ್ ಇಲ್ದಿರ ಮನೆಯಲ್ಲೇ ತುಂಬ ಹೆಲ್ದಿಯಾಗಿ ಆ್ಯಪಲ್ ಮತ್ತು ಬೀಟ್ರೂಟ್ನ ಬಳಸ್ಕೊಂಡು ಜಾಮ್ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ಮತ್ತೆ ಆಗ್ತಡ ಈ ಆ್ಯಪಲ್ ಬೀಟ್ರೂಟ್ ಜಾಮ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. So welcome to Viji's creative world YouTube channel friends. ಮೊದಲಿಗೆ ಈ ಜಾಮ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಆ್ಯಪಲ್ ಹಾಗೆ ಒಂದು ಬೀಟ್ರೂಟ್ನ ತೊಗೊಂಡು ಫಸ್ಟು ಆ್ಯಪಲ್ ಹಾಗೆ ಬೀಟ್ರೂಟ್ನ ಸಿಪ್ಪೆನೆಲ್ಲ ಚೆನ್ನಾಗಿ ತೆಕ್ಕೋತಾ ಇದ್ದೀನಿ ನಾನು. ನೋಡಿ, ಆ್ಯಪಲ್ ಹಾಗೆ ಬೀಟ್ರೂಟ್ ಎರಡೂ ನಾನು ಸಿಪ್ಪೆ ತೆಗೆದು ಇವಾಗ ಎರಡನ್ನೂ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಆ್ಯಪಲ್ನ ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾವು ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡಬೇಕಾದ್ರೆ ಅದರದ್ದು ಪಲ್ಸಸ್ಗಳು ಉಳ್ಕೊಳ್ಳದೆ ಇರೋ ಥರ ನುಣ್ಣಗೆ ಗ್ರೈಂಡ್ ಮಾಡಬೇಕು. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಆ್ಯಪಲ್ ಮತ್ತು ಬೀಟ್ರೂಟನ್ನು ಸಣ್ಣದಾಗಿ ನೀವು ಚಾಪ್ ಮಾಡ್ಕೋಬೇಕು. ನೋಡಿ, ನಾನು ಎರಡನ್ನೂ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಇವಾಗ ಇದೆರಡನ್ನೂ ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ನಾವು ಇದನ್ನು ಒಂದು ಪ್ಯೂರಿ ಹಾಗೆ ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಇದನ್ನು ಒಂದು ದಪ್ಪ ತಳದ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಯಾವ ಬಾಣಲೆನಲ್ಲಿ ನೀವು ಜಾಮ್ನ ಮಾಡ್ತೀರೋ ಅದಕ್ಕೆ ಹಾಕ್ಕೊಳ್ಳಿ. ಹಾಗೆಯೇ ಗ್ರೈಂಡ್ ಆಗದೇ ಇರುವಂಥ ಸ್ವಲ್ಪ ಪೀಸ್ಗಳು ಉಳ್ಕೊಂಡಿರುತ್ತೆ, ಅದನ್ನು ಈ ಥರ ಕೈಯಿಂದನೇ ತೆಗೆದು ಅದನ್ನು ನಾವು ಬಿಸಾಕ್ಬಿಟ್ಟು ಆ ನಂತರ ಇದನ್ನು ನಾವು ಜಾಮ್ ಮಾಡೋದಕ್ಕೆ ಬಳಸ್ಕೋಬೇಕು. ನೋಡಿ, ಇವಾಗ ನಾನು ಸ್ಟವ್ನ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಆ್ಯಪಲ್ ಬೀಟ್ರೂಟ್ ಪ್ಯೂರಿ ಹಾಕ್ಕೊಂಡಿದ್ದಂತಹ ಪಾತ್ರೆನ ಒಲೆ ಮೇಲೆ ಇಟ್ಟು ಮೀಡಿಯಮ್ ಉರಿನಲ್ಲಿ ನಿಧಾನಕ್ಕೆ ಇದನ್ನು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ನಮಗೆ ಹಿಂಗೋಗಿ ನಮಗೊಂದು ಗಟ್ಟಿ ಪೇಸ್ಟ್ ಥರ ಬರುತ್ತೆ. ಅಲ್ಲಿವರೆಗೂ ಇದನ್ನು ನಾವು ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಕಲರು ಸಹ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಕಡಿಮೆ ಉರಿನಲ್ಲಿ ಕುದಿಸ್ಕೋಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಬೀಟ್ರೂಟ್ ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನಾನು ಸಿಹಿಗೋಸ್ಕರ ಒಂದು 2 ಚಮಚದಷ್ಟು ಬೆಲ್ಲದ ಪುಡಿನ ಹಾಕ್ಕೋತಾ ಇದ್ದೀನಿ. ಆಲ್ರೆಡಿ ಆ್ಯಪಲ್ ಮತ್ತು ಬೀಟ್ರೂಟಲ್ಲಿ ಎರಡರಲ್ಲೂ ಸಿಹಿ ಅಂಶ ಇರೋದ್ರಿಂದ ಬೆಲ್ಲನ ನೋಡಿ ಹಾಕ್ಕೊಳ್ಳಿ. ನೀವು ಬೇಕಿದ್ರೆ ಸಕ್ಕರೆನೂ ಸಹ ಬಳಸ್ಬೋದು, ಬಟ್ ಸಕ್ಕರೆಗಿಂತ ಬೆಲ್ಲ ಸ್ವಲ್ಪ ಹೆಲ್ದಿಯರ್ ಆಪ್ಷನ್ ಅಂತ ನಾನಿಲ್ಲಿ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಆಗಿ ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ನೋಡಿ ಈ ಥರ ಪೇಸ್ಟ್ ಥರ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲೇ ಕುದಿಸ್ಕೊತಾ ಇರಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ನಮ್ಮ ಆ್ಯಪಲ್ ಬೀಟ್ರೂಟ್ ಜಾಮ್ ರೆಡಿಯಾಗಿದೆ. ಇವಾಗ ಇದು ರೆಡಿಯಾಗಿದೆ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ ಒಂದು ಪ್ಲೇಟ್ನ ತೊಗೊಂಡು ನೀವು ಈ ಜಾಮ್ನ ತೆಗೆದು ಆ ಪ್ಲೇಟ್ ಮೇಲೆ ಒಂದು ಸ್ವಲ್ಪ ಹಾಕಿ ನೋಡಿ. ಒಂದು ಸ್ವಲ್ಪ ಜಾಮ್ ತೆಗೆದು ಪ್ಲೇಟ್ ಮೇಲೆ ಹಾಕಿದ್ರೆ ಅದು ಸೈಡಲ್ಲಿ ನೀರು ಬಿಟ್ಕೋಬಾರ್ದು ಯಾವುದೇ ಕಾರಣಕ್ಕೂ, ಇದೇ ಥರ ಗಟ್ಟಿಯಾಗೇ ಇರಬೇಕು. ಸೈಡಲ್ಲಿ ನೀರು ಬಿಟ್ಕೊಂಡಿಲ್ಲ ಅಂತಂದರೆ ನಮ್ಮ ಜಾಮ್ ರೆಡಿಯಾಗಿದೆ ಅಂತ. ಇನ್ ಕೇಸ್ ನಿಮಗೆ ನೀರು ಬಿಟ್ಕೊಂಡ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಗುತ್ತೆ. ನೋಡಿ, ಇವಾಗ ಇದು ನೀರು ಬಿಟ್ಕೊತಾ ಇಲ್ಲ. ಸೊ ಜಾಮ್ ರೆಡಿ ಆಗಿದೆ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದಮೇಲೆ ನೀವು ಒಂದು ಏರ್ಟೈಟ್ ಬಾಟ್ಲಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು 15 ದಿನದವರೆಗೂ ನೀವು ಇದನ್ನು ಇಟ್ಕೊಂಡು ಬಳಸ್ಕೊಬೋದು. ನೋಡಿ, ನಾನು ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಜಾಮ್ ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ನಾನಿವಾಗ ಇದನ್ನು ಒಂದು ಬಾಟಲ್ಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ ಇದು. ಗೊತ್ತಾಗೋದೇ ಇಲ್ಲ ನಿಮ್ಮ ಮಕ್ಕಳಿಗೆ ನೀವು ಬೀಟ್ರೂಟ್ ಮತ್ತು ಆ್ಯಪಲ್ನ ಬಳಸಿ ಮಾಡಿದ್ದೀರಾ ಅಂತ. ನೀವು ಬೇಕಿದ್ರೆ ಇಲ್ಲಿ ಫ್ಲೇವರ್ಗೋಸ್ಕರ ಸ್ವಲ್ಪ ವೆನಿಲಾ ಎಸೆನ್ಸ್ ಇದ್ದರೆ ಹಾಕ್ಕೊಬೋದು. ನೋಡಿ, ನಾನಿವಾಗ ಇದನ್ನು ಒಂದು ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಿ ಕೊಡ್ತಾ ಇದ್ದೀನಿ ನನ್ನ ಮಗಳಿಗೆ. ತುಂಬಾ ರುಚಿಯಾಗಿರುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ನಿಮಗೂ ಸಹ ಒಂದು ಹೆಲ್ದಿಯರ್ ಜಾಮ್ನ ನಿಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಮಾಡಿದ್ಮೇಲೆ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ರೆಸಿಪಿನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ರುಚಿಯಾದ ಆರೋಗ್ಯದಾಯಕವಾದಂತಹ ರೆಸಿಪಿಯ ಜೊತೆಗೆ.